ನನ್ನ ಹೆಸರು ಚಂದ್ರಶೇಖರ್, ಅರಡೋರ್ ಸಂಸ್ಥೆಯಲ್ಲಿ ವೈಸ್ ಪ್ರೆಸಿಡೆಂಟಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ನನ್ನ ಜೊತೆಯಲ್ಲಿ ಪ್ರಭುಗೌಡರು, ಕ್ಷೇತ್ರಾಧಿಕಾರಿಗಳು, ದಾವಣಗೆರೆ ಮತ್ತು ಚಿತ್ರದುರ್ಗ ಈ ವಿಭಾಗದ ಅವರು ಸಹ ನನ್ನ ಜೊತೆಯಲ್ಲಿದ್ದಾರೆ. ಮತ್ತು ಅಶೋಕ್ ಸಹ ನಮ್ಮ ಅರಡೋರ್ ಸಂಸ್ಥೆಯಲ್ಲಿ ಸೇಲ್ಸ್ ಆಫೀಸರ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ, ಅವರು ಸಹ ನಮ್ಮ ಜೊತೆಯಲ್ಲಿದ್ದಾರೆ. ಈಗ ಸದ್ಯದಲ್ಲಿ ನಾವು ಮೂವರು ನಮ್ಮ ಕೈಯಲ್ಲಿ ಇರತಕ್ಕಂಥ ಈರುಳ್ಳಿ ಗಡ್ಡೆಯ ಹೆಸರು Samarth ಅಂತ ಹೇಳಿ, ಇದು ಅರಡೋರ್ ಸಂಸ್ಥೆ ಕಂಪನಿ ಓನ್ ಪ್ರೊಡಕ್ಷನ್ನಲ್ಲಿ ಬೆಳೆದಿರ್ತಕ್ಕಂಥ ಬೀಜ. ಈ ಬೀಜನ ಚಿತ್ರದುರ್ಗ ಮತ್ತು ದಾವಣಗೆರೆ ಜಿಲ್ಲೆಯಲ್ಲಿ ಯಥೇಚ್ಛವಾಗಿ ರೈತರು ಬೆಳೆದಿದ್ದಾರೆ. ಈ ತಳಿಯ ವಿಶೇಷವಾದ ಗುಣಗಳೇನೆಂದರೆ ನೋಡಿ, ಈಗ ಆಕಾರದಲ್ಲಿ ಚೆನ್ನಾಗಿದೆ, ಕಲರ್ ಬಣ್ಣ ಚೆನ್ನಾಗಿದೆ, ಜೊತೆಗೆ ಯಾವುದೇ ತರತಕ್ಕಂಥ ನಮ್ಮ ರೈತರುಗಳು ಪದೇ ಪದೇ ಕೇಳ್ತಾ ಇರ್ತಾರೆ, ಆನಿಯನ್ ಬೆಳೆಯಲ್ಲಿ ಹೂಗಳು ಏನಕ್ಕೆ ಬರುತ್ತೆ ಅಂತೇಳಿ. ಬೆಳೆ ನಾವು ವಿಶ್ಲೇಷಣೆ ಮಾಡಿದಾಗ ಯಾವುದೇ ಥರದ ಒಂದು ಹೂಗಳು ಸಹ ಕಾಣಿಸ್ತಾ ಇಲ್ಲ. ಜೊತೆಗೆ ರೈತರು ಈಗ ನಿನ್ನೆ ಇದನ್ನು ಹಡಗಲಿಯಿಂದ ಬೆಂಗಳೂರು ಮಾರ್ಕೆಟ್ಗೆ ಒಯ್ದಿದ್ದಾಗ ಅವರಿಗೆ ಹೆಚ್ಚಿನ ಬೆಲೆ ಸಿಕ್ಕಿದೆ. ಬೆಂಗಳೂರು APMC ಮಾರ್ಕೆಟಲ್ಲಿ ನಿನ್ನೆ ದಿನ ಅವರಿಗೆ 1600 ರೂಪಾಯಿ, ಅದೇ ನಿನ್ನೆ ಆಕ್ಷನ್ ಆಗಿರೋದ್ರಲ್ಲಿ ಅತಿ ಹೆಚ್ಚಿನ ಬೆಲೆ. ಸೊ ಈ ಕಡೆ ಇರ್ತಕ್ಕಂಥ ರೈತರು ಈ ಹೈಬ್ರಿಡ್ Samarth ತಳಿಯನ್ನು ಬೀಜವನ್ನು ಹೆಚ್ಚಿನ ಮಟ್ಟದಲ್ಲಿ ಉಪಯೋಗ ಮಾಡ್ಕೋಬೇಕು ಅಂತೇಳಿ ನಮ್ಮ ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸ್ತಿರ್ತಕ್ಕಂಥ ಎಲ್ಲ ನಮ್ಮ ಎಂಪ್ಲಾಯೀಸು ರೈತರಿಗೆ ಹೆಚ್ಚಿನ ಮಾಹಿತಿ ಕೊಡಬೇಕು.